Hello friends, welcome back to our channel. ಆಶಾ ಧಾರಾವಾಹಿ ಒಂದು ಸಣ್ಣ ಸಂಚಿಕೆ ನೋಡ್ಕೊಂಬರೋಣ. ಏನಾಗ್ತದೆ ಅಂತಂದ್ರೆ, ಇಲ್ಲಿ ರೋಹಿಣಿ ಪಾರ್ಲರ್ಗೆ ಛಾಯಾ ಬಂದಿರ್ತಾಳೆ. ಛಾಯಾ ನೋಡಿದಂಥ ರೋಹಿಣಿಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಯಾಕೆ ಅಂತ ಅಂತೀರಾ? ಸೊ ಮುಂಚೆನೇ ನನಗೆ ಮೋಸ ಮಾಡಿದವಳು ಇವಳೆ ಅಂತ ಮನೋಜ್ ತೋರಿಸಿರ್ತಾರೆ. ಹಾಗಾಗಿ ಶಾಕ್ ಆಗುತ್ತೆ ರೋಹಿಣಿಗೆ. ಹೇಗಾದರೂ ಮಾಡಿ ಇವಳನ್ನು ಹಿಡಿಬೇಕು, ಸಿಕ್ಕಿದ್ದಾಳೆ, ನಮ್ಮ ದುಡ್ಡನ್ನು ನಾವು ವಸೂಲಿ ಮಾಡ್ಕೋಬೇಕು ಅಂತ ಅನ್ಕೋತಾ ಇರ್ತಾಳೆ. ಮನೋಜ್ಗೆ ಫೋನ್ ಮಾಡಿ ಕರ್ಸ್ಕೊತಾಳೆ. ಕರ್ಸ್ಕೊಂಡ್ಬಿಟ್ಟು ಮನೋಜ್ ಬಂದು ನೋಡಿ ಕೂಡ ಶಾಕ್ ಆಗ್ತಾನೆ. ಏನು ಹೇಳ್ತೀಯಾ ರೋಹಿಣಿ ನೀನು, ಅವಳು ಅಲ್ಲಿಗೆ ಬಂದಿದ್ದಾಳೆ ಛಾಯಾನ ನೀನು ನೋಡಿದ್ಯಾ ಅಂತ. ಹೌದು ಮನೋಜ್, ಅವತ್ತು ನೀವು ಫೋಟೋ ತೋರಿಸಿದ್ರಲ್ವಾ, ಅವಳೇ ನೋಡಿದ್ದೀನಿ ಅಂತ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಬರ್ತಾರೆ. ಬಂದ ತಕ್ಷಣ ಅವಳನ್ನು ಕೇಳ್ತಾರೆ. ಕೇಳಿದ ತಕ್ಷಣ ಯಾರು ನೀನು, ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ಮಾತಾಡ್ತಾಳೆ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು, ಇಲ್ಲ ನಾನು ಇವನ ದುಡ್ಡು ನಾನಾಗಿ ನಾನು ಕದ್ಕೊಂಡೋಗಿಲ್ಲ, ಇವನ ಜೊತೆ 6 ತಿಂಗಳ ಇದ್ದೆ, ಹಾಗೆ ಹೀಗೆ ಅಂತ ಹೇಳ್ತಾಳೆ. ಅಚ್ಚೆ, ನಿನ್ನ ಬಗ್ಗೆ ನೀನೇ ಹೇಳ್ಕೊಳ್ತಿಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತ ರೋಹಿಣಿ ಕೂಡ ಸಿಕ್ಕಾಪಟ್ಟೆ ಬೈತಾ ಇರ್ತಾಳೆ. ಸೊ ಆಗ ಏನಾಗ್ತದೆ ಅಂತಂದರೆ, ಈ ಕಡೆ ಮೀನಾ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾಳೆ. ಮೀನಾ ಯಾಕೆ ಹೋಗಿರ್ತಾಳೆ ಅಂದರೆ, ನೋ ಪಾರ್ಕಿಂಗ್ ಪ್ಲೇಸಲ್ಲಿ ಗಾಡಿನ ನಿಲ್ಲಿಸಿರ್ತಾಳೆ, ಹೂ ಮಾರ್ತಾ ಇರ್ತಾಳಲ್ವ. ಸೊ ಆಗ ಪೊಲೀಸರು ಗಾಡಿನ ಎತ್ತಾಕೊಂಡು ಬಂದಿರ್ತಾರೆ. ಸೂರ್ಯನಿಗೆ ಫೋನ್ ಮಾಡ್ತಾಳೆ, ರೀ ನನ್ನಿಂದ ಒಂದು ತಪ್ಪಾಗಿ ಹೋಗಿದೆ ಅಂತ ಹೇಳ್ತಾಳೆ. ಏನಾಯಿತು ಮೀನಮ್ಮ, ಏನು ತಪ್ಪು ಮಾಡಿದೆ ಅಂತ ಕೇಳ್ತಾರೆ. ಸೊ ಆಗ ಅದು ರೀ, ಅದು ನಾನು ಗೊತ್ತಿಲ್ಲದೇ ನೋ ಪಾರ್ಕಿಂಗ್ ಪ್ಲೇಸಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟೆ, ತೊಗೊಂಬಂದ್ಬಿಟ್ಟಿದ್ದಾರೆ, ಬನ್ನಿ ಅಂತ ಹೇಳ್ತಾಳೆ. ಅಯ್ಯೋ, ನೋಡ್ಕೊಂಡು ಗಾಡಿ ಓಡಿಸೋದಲ್ವಾ, ನೋಡ್ಕೊಂಡು ನಿಲ್ಸೋದಲ್ವಾ ಅಂತ ಹೇಳ್ತಾರೆ ಮೀನನಿಗೆ. ಆಯಿತು ಬರ್ತೀನಿ ರಮ್ಮ ಅಂದ್ಬಿಟ್ಟು ಸೂರ್ಯ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲಿ ರೋಹಿಣಿಗೆ ಪೊಲೀಸ್ ಸ್ಟೇಷನಲ್ಲಿ ಸಿಕ್ಕಾಪಟ್ಟೆ ಎನ್ಕ್ವೈರಿ ಮಾಡ್ತಾರೆ. ಅದು ಇವ್ರದ್ದು 25 ಲಕ್ಷ ನೀವೇ ತೊಗೊಂಡೋಗಿರೋದಂತೆ ಅಂತ ಅಂದಾಗ, ಇಲ್ಲ ಸರ್, ನಾನು ಇವನ ಜೊತೆ 6 ತಿಂಗಳೇ ಇದ್ದೆ, ಇವನೇ ಕೊಟ್ಟಿರೋದು, ನೀನು ಹೋಗು ನಾನು ಬರ್ತೀನಿ ಅಂತ ಹೇಳ್ದ, ಈಗೆಲ್ಲ ಹೇಳ್ತಾಳೆ. ಆದರೂ ಮನೋಜ್ ಇಲ್ಲ ಇಲ್ಲ, ಇಬ್ಬರು ಹತ್ರ ಜಾಯಿಂಟ್ ಅಕೌಂಟ್ ಮಾಡಿಸಿದ್ವಿ ಸರ್, ಅದು ಹೇಗೆ ಎಸ್ಕೇಪ್ ಮಾಡ್ಕೊಂಡು ಹೋದ್ಲೋ ಗೊತ್ತಿಲ್ಲ, ಹೇಗೆ ದುಡ್ಡು ಎತ್ಕೊಂಡ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಮೋಸ ಮಾಡಿಬಿಟ್ಟು ಹೋದ್ಲು, ಅದು ನಮ್ಮ ಅಪ್ಪನ ದುಡ್ಡು, ನನ್ನ ಅಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಂತ ಹೇಳ್ತಾನೆ. ಹಾಗಾದರೆ ನಿಮ್ಮ ಅಪ್ಪನಿಗೆ ನೀನು ಮೋಸ ಮಾಡಿದೆಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ಅದು ಏನಾದರೂ ನನಗೆ ಇಷ್ಟ ಇಲ್ಲದೆ ಮದುವೆ ಮಾಡ್ತಾಯಿದ್ರು ಮನೆಯಲ್ಲಿ, ಸೊ ಏನಾದರೂ ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಿಬಿಟ್ಟು ನಮ್ಮ ಅಪ್ಪನ ದುಡ್ಡು ನಾನು ವಾಪಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಇವಳು ನನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಾನೆ. ಹೌದು ಸರ್ ಅಂತ ರೋಹಿಣಿ ಕೂಡ ಹೇಳ್ತಾಳೆ. ಇವಳು ಯಾರು ಅಂತ ಕೇಳ್ತಾಳೆ ಛಾಯಾ. ಅವಾಗ ಇವಳು ನನ್ನ ಹೆಂಡತಿ ಸರ್ ಅಂತ ಹೇಳ್ತಾರೆ ಮನೋಜ್. ನೋಡಿ ಸರ್, ಇವರು ನನ್ನ ಮಗ ಮೋಸ ಮಾಡಿ ಮದುವೆ ಆಗಿದ್ದಾರೆ ಅಂತ ಹೇಳಿದ್ರೆ, ಮೋಸ ಮಾಡಿಲ್ಲ ಸರ್, ಇವಳು ಓಡೋದ್ಮೇಲೆ ಮದುವೆ ಆಗಿರೋದು ಅಂತ ಹೇಳ್ತಾನೆ. ಸೊ ಏನಾಗುತ್ತೆ ಅಂತಂದರೆ, ಹೀಗೆ ಮಾತಿಗೆ ಮಾತು ವಾದ ವಿವಾದಗಳು ನಡೀತಾ ಇರ್ತವೆ. ಆದರೂ ಏನಿದು ಅಸಹ್ಯವಾಗಿ 6 ತಿಂಗಳ ಅವನ ಜೊತೆ ಇದ್ದೆ ಅಂತ ಹೇಳ್ತೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಅಂತ ರೋಹಿಣಿ ಕೂಡ ಬೈತಾಳೆ. ಸೊ ಈ ಕಡೆ ಮನೋಜ್ ಕೂಡ, ಇಲ್ಲ ಸರ್, ಇವಳು ನನಗೆ ಮೋಸ ಮಾಡಿ ದುಡ್ಡು ತೊಗೊಂಡೋಗಿದ್ದಾಳೆ ಅಂತ ಹೇಳ್ತಾರೆ. ಇಲ್ಲ ನೋಡಿ, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಪ್ರಾಪರ್ಟಿ ತೊಗೊಳಕ್ಕೆ ಬಂದಿದ್ದೀನಿ, ನನ್ನನ್ನು ಬಿಟ್ಬಿಡಿ ಅಂತ ಹೇಳ್ತಾಳೆ ಛಾಯಾ. ಆಗ ನನ್ನ ದುಡ್ಡಿಂದ ಪ್ರಾಪರ್ಟಿ ಬೇರೆ ತೊಗೊಳ್ತಾ ಇದೀಯಾ ನೀನು ಅಂತ ಹೇಳ್ತಾರೆ. ಸರ್ ನೋಡಬೇಕು, ಛಾಯಾ ಮತ್ತು ಮನೋಜ್ ರೋಹಿಣಿಗೆ ದುಡ್ಡು ವಾಪಸ್ ಕೊಡ್ತಾಳಾ ಇಲ್ವಾ, ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕಡೆ ಮೀನಾ ಪೊಲೀಸ್ ಸ್ಟೇಷನಲ್ಲೇ ಇದ್ದಾಳೆ. ಸೂರ್ಯ ಕೂಡ ಬಂದಿದ್ದಾನೆ. ಸರ್ ಅವಳಿಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಈಗ ಆಗಿಬಿಟ್ಟಿದೆ, ಬಿಟ್ಬಿಡಿ ಸರ್ ದಯವಿಟ್ಟು ಅಂತ ಹೇಳ್ತಾರೆ. ಬೇಕಾದರೆ ಫೈನ್ ಕಟ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಆಗಲ್ಲ ಕಣಯ್ಯ ಅಂತ ಹೇಳ್ತಾರೆ. ತಿರ್ಗಾ ಇನ್ನೊಬ್ಬರು ಗೊತ್ತಿರೋ ಪೊಲೀಸ್ ಬರ್ತಾರೆ. ಬಂದುಬಿಟ್ಟು ಸರ್ ದಯವಿಟ್ಟು ಬಿಟ್ಬಿಡಿ ಅಂತಂದಾಗ ಅವರು ಹೇಳ್ತಾರೆ, ನೋಡಪ್ಪ ಅಲ್ಲಿ ಹೋಗು ಸರ್ ಹತ್ರ ಸಾಹೇಬ್ರು ಬರ್ತಾರೆ, ಈಗ ಫೈನ್ ಕೊಟ್ಬಿಟ್ಟು ಗಾಡಿನ ಬಿಡಿಸ್ಕೊಂಡು ಹೋಗು ಅಂತ ಹೇಳ್ತಾರೆ. ನೋಡಬೇಕು ಮುಂದಿನ ಸಂಚಿಕೆಯಲ್ಲಿ ಮನೋಜ್ ಮತ್ತು ರೋಹಿಣಿ, ಮೀನಾ, ಸೂರ್ಯ, ಛಾಯಾ ಮುಖಾಮುಖಿ ಆಗ್ತಾರಾ ಇಲ್ವಾ ಅನ್ನೋದನ್ನು ಕಾದು ನೋಡೋಣ ಸ್ನೇಹಿತರೆ. ಮೀನಾ ಗಾಡಿ ಬಿಡ್ತಾರಾ ಅಥವಾ ಛಾಯಾ ರೋಹಿಣಿಯವರಿಗೆ ದುಡ್ಡು ಕೊಡ್ತಾರಾ?